ತಯಾರಿ ಹೇಗೆ ನಡೀತು ಅಂದರೆ ಯಾವ ಸೀರೆ ಹಾಕೋಬೇಕು ಅಂತ. ಸೊ ಇದು ನಾನು ಉಟ್ಕೊಂಡಿರಲಿಲ್ಲ ಆ ಸೀರೆ, very nice blue colour sari and ಇದಕ್ಕೆ ಬ್ಯೂಟಿಫುಲ್ ಈ ಥರ ಲಿಲ್ಯಾಕ್ ಬಾರ್ಡರ್ ಇದೆ. ಸೊ ಇದಕ್ಕೆ ಬ್ಲೌಸ್ ಹೊಲಿಸಿರ್ಲಿಲ್ಲ ನಾನು, ಹಾಗಾಗಿ ನಂದು ಇದು engagement blouse, beautifully done by Bhavya, ಸೂಪರಾಗಿದೆ. So ಈ ಬ್ಲೌಸು ಇದಕ್ಕೆ ಮ್ಯಾಚ್ ಆಗುತ್ತೆ ಅಂತ. ಆ್ಯಂಡ್ ಏನೇನು ಒಡವೆಗಳು ಹಾಕ್ಕೋಬೇಕು ಅಂತ ಡಿಸೈಡ್ ಮಾಡುವಾಗ, ಸೊ ಇದೊಂದು ಶಾರ್ಟ್ ನೆಕ್ಲೆಸ್ಸು ಮತ್ತು ಅದಕ್ಕೆ ಮ್ಯಾಚ್ ಆಗೋ ಥರ ಲಾಂಗ್ ನೆಕ್ಲೆಸ್ಸು ಮತ್ತು ಇದೊಂದು ಜುಮ್ಕಾ. ಸೊ ಈ ಜುಮ್ಕಾ ಇದು is a very beautiful jhumka, ನನ್ನ ಫೇವ್ರೆಟ್ ಇದು. ಆ್ಯಂಡ್ ಅದು ಕೆಳಗಡೆ ಮುತ್ತಿರೋದ್ರಿಂದ ಈ ಥರ ಮಾವಟಿನೂ ಹಾಕ್ಕೊಳ್ಳೋಣ ಅಂತ. And of course bangles. So ಇಷ್ಟು ಕಾಸ್ಟ್ಯೂಮ್ ನಂದು. ಸೊ ಹೇಗೆ ರೆಡಿ ಆಗ್ತೀನಿ, ಫೈನಲ್ ಲುಕ್ ಹೇಗೆ ಬರುತ್ತೆ, I will show you guys. So finally ನನ್ನ ಲುಕ್ ಹೀಗೆ ಬಂದಿದೆ. And simple hair style and simple makeup and <laughs> lots of jewels. So ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತಂದರೆ Hosadevru ಮಾಡೋದಕ್ಕೆ ಹೋಗ್ತಾ ಇದ್ದೀವಿ. I married to a Gowda guy, so I have to perform all these rituals and I'm very proud and happy to do that. So ನಮ್ಮ ಅತ್ತೆ ನನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ. ಆ್ಯಂಡ್ ಇದೇ ಫಸ್ಟ್ ಟೈಮ್ ನನಗೆ ಎಕ್ಸ್ಪೀರಿಯನ್ಸ್ ಆಗ್ತಾ ಇರೋದು Hosadevru ಹೆಂಗೆ ಮಾಡ್ತಾರೆ ಅಂತ. ತುಂಬ ಜನ ಹೆಂಗಸರು ಬಂದಿರ್ತಾರೆ ಅಂತ ಹೇಳಿದ್ರು. ಆ್ಯಂಡ್ ಅಲ್ಲಿ ಏನೇನು ಪೂಜೆ ನಡೆಯುತ್ತೆ ಆ್ಯಂಡ್ ಯಾವ ಥರ ರಿಚುವಲ್ಸ್ ಇರುತ್ತೆ, ವಿಧಾನಗಳಿರುತ್ತೆ, ಅದೆಲ್ಲ ಕೂಡ ನಾನು ನಿಮಗೆ ಇವತ್ತಿನ ವ್ಲಾಗಲ್ಲಿ ತೋರಿಸ್ತೀನಿ. ಆ್ಯಂಡ್ ನಾನು ಚೆನ್ನಾಗಿ ಕಾಣ್ತಾ ಇದ್ದರೆ ಪ್ಲೀಸ್ ಕಮೆಂಟ್ ಮಾಡಿ.
Hosadevru ಮಾಡೋದಕ್ಕೆ ಅಂತ ಹೇಳಿ ವೈ ಮುನಿಸ್ವಾಮಪ್ಪ ಕಲ್ಯಾಣ ಮಂಟಪಕ್ಕೆ ಹೋದ್ವಿ. ಇಲ್ಲೇ ಆರ್ಗನೈಸ್ ಮಾಡಿದ್ದಿತ್ತು. ಆ್ಯಂಡ್ ಹೋದ ತಕ್ಷಣ ಎಂಟ್ರೆನ್ಸಲ್ಲಿ ಈ ಒಂದು ಬ್ಯೂಟಿಫುಲ್ ರಂಗೋಲಿ ಕಾಣಿಸ್ತಾ ಇತ್ತು. ಆ್ಯಂಡ್ ಅಲ್ಲಿಗೆ ಹೋದ್ಮೇಲೆ ನನಗೆ ತುಂಬ ಕ್ಯೂರಿಯಾಸಿಟಿ ಇತ್ತು, Hosadevru ಅಂದರೆ ಏನು, ಒಕ್ಕಲಿಗರು ಇದನ್ನು ಏನಕ್ಕೆ ಮಾಡ್ತಾರೆ, ಆ ಥರದ್ದೆಲ್ಲ, ಈ ಪಾತ್ರೆ ಅಥವಾ ಈ ಥರದ ಅಲಂಕಾರಗಳು, ಈ ಥರ ಪೂಜೆ ಏನು ಅನ್ನೋದು ನನಗೆ ಭಾಳ ಕನ್ಫ್ಯೂಷನ್ಸ್ ಇತ್ತು. ಆ್ಯಂಡ್ ನಮ್ಮತ್ತೆ ಹೇಳಿದರು ಈ ಥರ ಈ ಥರ ಅಂತ, ಬಟ್ ಸ್ಟಿಲ್ ನಾನು ಇನ್ಡೆಪ್ತಾಗಿ ತಿಳ್ಕೊಬೇಕು ಅಂತ ನನಗೂ ಕೂಡ ಕ್ಯೂರಿಯಾಸಿಟಿ ಇತ್ತು. ಇಲ್ಲೇನು ಮಾಡ್ತಾ ಇದ್ದಾರೆ ಅಂತಂದರೆ ಅಕ್ಕಿನ ಬೇಯಿಸ್ಬಿಟ್ಟು, ಅಂದರೆ ಅನ್ನ ಮಾಡಿ ಅದನ್ನು ಎಡೆ ಇಡೋ ಥರ ಇಟ್ಟು ಅದಕ್ಕೆ ಮೊಸರನ್ನು ಹಾಕ್ತಾ ಇದ್ದಾರೆ. ಇದೆಲ್ಲ ಯಾಕೆ ಮಾಡಿದ್ರು? ಆ್ಯಂಡ್ ಕುಂಬಳಕಾಯಿ ಪಲ್ಯ ಮಾಡಿದ್ದಾರೆ. ಆ್ಯಂಡ್ ಆ ಎಲೆಗಳು ಕಾಣ್ತಾ ಇದೆಯಲ್ಲ, ಅದು ನಾರ್ಮಲ್ ಎಲೆ ಅಲ್ಲ, ಹಲಸಿನ ಎಲೆಗಳು. ಅದನ್ನೆಲ್ಲ ಪಿನ್ ಮಾಡಿಬಿಟ್ಟು ಈ ಥರ ಎಡೆಗಳ ರೂಪದಲ್ಲಿ ಮಾಡಿದ್ದಾರೆ. ಇದನ್ನೆಲ್ಲ ಆಮೇಲೆ ಏನು ಮಾಡ್ತಾರೆ, ಈ ಥರ ಸಾಕಷ್ಟು ಕ ಕ್ವೆಶ್ಚನ್ಸು ನನ್ನ ಮೈಂಡಲ್ಲಿತ್ತು. ನೀವು ಕೂಡ ಕೆಲವರು ಒಕ್ಕಲಿಗರಾಗಿದ್ದರೂ ಕೂಡ ಈ ಒಂದು ಥರದ ಪೂಜೆ ಎಲ್ಲ ಭಾಗಗಳಲ್ಲೂ ಎಲ್ಲ ಪಂಗಡಗಳಲ್ಲೂ ಮಾಡಲ್ಲ ಅನ್ಸುತ್ತೆ. ಒಕ್ಕಲಿಗರಲ್ಲೂ ಕೂಡ ಗಂಗಟ್ಕರು, Hosadevru, ಆ ಥರದ ಹಲವಾರು ಪಂಗಡಗಳಿದೆ ಅಂತ ನಮಗೆ ಗೊತ್ತು. ಅದರಲ್ಲಿ Hosadevru ಪಂಗಡದವರು ಈ ಥರದ ಒಂದು ರಿಚುವಲ್ಸನ್ನು ಫಾಲೋ ಮಾಡ್ತಾರೆ. ಅದು ಯಾಕೆ ಮಾಡಿದ್ರು, ಹೇಗೆ ಮಾಡಿದ್ರು, ಆ್ಯಂಡ್ ಎಷ್ಟು ದಿನ ಕಾಲ ಇದನ್ನು ಮಾಡ್ತಾರೆ, ಆ್ಯಂಡ್ ಇವರೆಲ್ಲ ಯಾಕೆ ವೈಟ್ ಸೀರೆಗಳನ್ನ ಉಟ್ಕೊಂಡು ಬಂದಿದ್ದಾರೆ ಅಂತ ಸಾಕಷ್ಟು ಡೌಟ್ಸು ನಿಮ್ಮ ಥರನೇ ನನಗೂ ಇದೆ. ಹಾಗಾಗಿ ಇವರ ಮಧ್ಯದಲ್ಲಿ ಒಬ್ಬರು ಹಿರಿಯರನ್ನು ನಾನು ಮಾತಾಡಿಸ್ದೆ. ಆ ಹಿರಿಯರು ನನಗೆ ಹಲವಾರು ವಿಚಾರಗಳನ್ನ ಇದ್ರ ಬಗ್ಗೆ ತಿಳಿಸ್ಕೊಟ್ರು. ಅದನ್ನು ವಿಡಿಯೋ ಪೂರ್ತಿ ನಿಮಗೆ ತೋರಿಸ್ತೀನಿ, ವಿಡಿಯೋ ಕೊನೆ ತನಕ ನೀವು ನೋಡಿ.
ನನ್ನ ಹೆಸರು ವಿಜಯಮ್ಮ, ವೈಮ ಇದು ಪಾಪಣ್ಣನವರ ಸೊಸೆ. ನಮ್ಮ ಯಜಮಾನ್ರ ಹೆಸರು ಶಾಮರಾಜು, ವಿಜಯ ಶಾಮರಾಜು. ನನ್ನ ಯಶವಂತಪುರಕ್ಕೆ ಕೊಟ್ಟಿರೋದು. ಹಿಂದಿನ ಕಾಲದಿಂದನೂ ನಾವು ನಮ್ಮ ಹಿರೀಕರಿಂದನೂ ಹೊಸ್ತೆ ಅವ್ರು ಮಾಡ್ತಾ ಬಂದಿದ್ದೀರಿ. ಮೂರು ದಿನ ಕಾರ್ಯಗಳು. ಶುಕ್ರವಾರ ಬೆಳ್ಳಿಯನ್ನು, ಶನಿವಾರ ಸಂಚೆತ್ತಿಟ್ಟು, ಹಿರಿಯರು ಯಾರೇ ಯಾವ ರೀತಿ ನಡೆಸ್ಕೊಂಬಂದ್ರು ಅದೇ ಥರ ನಾವು ಸಂಪ್ರದಾಯ ಪ್ರಕಾರ ಮಡಿ ಮೈಲಿಗೆ ಅಂಟು ಮುಟ್ಟು ಏನು ಸೋಕ್ದಿರ ನಡೆಸ್ಕೊಂಡು ಬರ್ತಾ ಇದ್ದೀವಿ. ನಮ್ಮ ಮನೆ ದೇವರು ಕುಲದೇವರು ಬಂದು ತಿಮ್ಮರಾಯ ಸ್ವಾಮಿ. ನಮ್ಮ ಅದರ ಅಡ್ಡ ದೇವರು ಬಂದು ಉಟ್ಕೂಲ್ ಕೊಡೋದು ಮುನೇಶ್ವರನು ಮುನ್ತಿಮ್ಮರಾಯ ಸ್ವಾಮಿ ಅಂತ. ತಿಮ್ಮರಾಯ ಸ್ವಾಮಿ ಹೆಸರು ಹೇಳಿ ನಾವು ವರ್ಷ ವರ್ಷನೂ ಮೂರು ದಿನ ಉಸ್ ಉಪವಾಸ ಇದ್ದು ಶ್ರದ್ಧಾ ಭಕ್ತಿಯಿಂದ ಮಡಿ ಮೈಲಿಗೆಯಿಂದ ಎಲ್ಲ ವಿಧಿ ವಿಧಾನ ಹಿರೀಕರು ಯಾವ ಥರ ನಡೆಸ್ಕೊಂಬಂದರು. ಶುಕ್ರವಾರ ಒಂಥರ ಮಾಡ್ತೀವಿ, ಶನಿವಾರ ಒಂಥರ ಮಾಡ್ತೀವಿ. ಶುಕ್ರವಾರ ಮಧ್ಯರಾತ್ರಿ ಬೆಳ್ಳಿಯನ್ನು ಮಾಡ್ತೀವಿ ಪೂಜೆ ಮಾಡಿ. ಮತ್ತು ಮಾರನೇ ದಿನ ತಿರ್ಗಾ ಮಡಿ ಸಂಧ್ಯಾ ವಂದನೆ ಎಲ್ಲ ಮುಗಿಸಿ ಉಪವಾಸದೊಂದಿಗೆ ಶನಿವಾರ ಸೆನ್ಸೆತ್ತಿಟ್ಟು ಮಾಡ್ತೀವಿ. ಹತ್ತಿ ಮಣೆ ಮೇಲೆ ದೀಪ ಹತ್ತಿ ಶ್ರದ್ಧಾ ಭಕ್ತಿಯಿಂದ ಮನೆ ದೇವರು ಕುಲದೇವರಾದ ತಿಮ್ಮರಾಯ ಸ್ವಾಮಿ ಪೂಜೆಯನ್ನು ಮಾಡ್ತಾ ಬಂದಿದ್ವಿ. ದೊಡ್ಡ ದೇವ್ರು ಬಂದು ಭಾನುವಾರ, ಈ ಭಾನುವಾರನೂ ಮಡಿ ಮೈಲಿಗೆ ಉಪವಾಸದಿಂದ ಒಂದು ಕಲ್ಲು ಉಪ್ಪು ನೀರು ಕೂಡ ಕುಡಿದಿರ ಉಪಯೋಗಿಸ್ಕೊಂಡು ಹಿರಿಯರು ಯಾವ ರೀತಿ ಮಾಡ್ಕೊಂಬಂದವರು ಆ ಥರ ದೊಡ್ಡ ದೇವ್ರು ಮಾಡ್ತಾಯಿದ್ವಿ. ಒಂದು ತಟ್ಟೆ ಮೊಕ್ತೀವಿ, ಎರಡನೇದು ಬಂದು ಮರ ಮೊಕ್ತೀವಿ, ಮೂರನೇದು ಬಂದು ನಾಗರ, ಎಲ್ಲ ಮಾಡ್ಕೊಂಬಂದು ಹೊಸ ಪದಾರ್ಥಗಳು ದಸರಾ ಗೌರಿ ಹಬ್ಬದ ದಿವ್ಸಕ್ಕೆ ಹೊಸ ಪದಾರ್ಥಗಳು ಹೊಲದಲ್ಲಿ ಏನೇನು ಬೆಳೀತದೆ, ಗದ್ದೆನಲ್ಲಿ ಏನು ಬೆಳೀತದೆ, ಯಾವುದೇ ಪದಾರ್ಥಗಳು ನಾವು ಉಪಯೋಗಿಸಲ್ಲ. ಹೊಸದಾಗಿ ಪೂಜೆ ಇಟ್ಟು ನಂತರ ನಾವೆಲ್ಲ ಪೂಜೆ ಪೂಜೆ ಆದಮೇಲೆ ಹಿರೀಕರು ಪ್ರಸಾದ ಕೊಡ್ತಾರೆ. ಹೊಸ ಭತ್ತ, ಹೊಸ ರಾಗಿ, ಯಾವುದೇ ಹೊಸ ನವಧಾನ್ಯಗಳು ಯಾವುದನ್ನೂ ನಾವು ಉಪಯೋಗಿಸಲ್ಲ. ಸೇವಂತಿಗೆ ಹೂವು, ಕಸ್ತೂರಿ ಸೇವಂತಿಗೆ ಕೂಡ ನಾವು ಮುಡಲ್ಲ. ಮಾಮೂಲಿ ಸೇವಂತಿಗೆ ಮುಡ್ತೀವಿ, ಕಸ್ತೂರಿ ಸೇವಂತಿಗೆ ಕೂಡ ಒಂದು ತಲೆಯಲ್ಲಿ ಇಡಲ್ಲ. ಈ ಥರ ನಡೆಸ್ಕೊಂಡು ಪೂಜೆ ಮಾಡ್ಕೊಂಬರ್ತೀವಿ ಭಾನುವಾರ. ಸೋಮವಾರ ಬೆಳಗ್ಗೆ ಎದ್ದು ಯಾರು ದೇವ್ರು ಮಾಡ್ತಾರೋ ಅವ್ರನ್ನ ನಮ್ಮ ಅರಿವಿ ಇನ್ನೊಂದು ಮತ್ತೊಂದು ತೆಂಗಿನ ಗಿಡಕ್ಕೆ ಹಾಕಿ ಪೂಜೆ ಮಾಡಿ ಮುಕ್ತಾಯ ಮಾಡ್ತೀವಿ. ಶುಕ್ರವಾರ ಶುರುವಾಗಿ ಸೋಮವಾರ ಬೆಳಗ್ಗೆ ಮುಕ್ತಾಯ ಆಗುತ್ತೆ. ಭಾನುವಾರವರೆಗೂ ನಾವು ಎಲ್ಲರೂ ಸೇರಿ ಪೂಜೆ ಮಾಡ್ತೀವಿ.
ಬಿಳಿ ವಸ್ತ್ರನ ಯಾಕೆ ಹಾಕೊಂಡು ಬರ್ಬೇಕು ಅನ್ನೋದಕ್ಕೆ
ಅದು ನಾವು ಹಿರಿಯರು ಮೊದಲನೇ ದಿನ ಶುಕ್ರವಾರ ಬಣ್ಣದ ಸೀರೆ, ಅದನ್ನು ಅಷ್ಟೇ ಎಲ್ಲ ವಸ್ತು ಕಾಲುಂಗುರ ಮಿಂಚು ಪ್ರತಿಯೊಂದು ಹೊಸದೇ ಇರಬೇಕು. ಅವತ್ತಿನ ದಿನ ಗಂಜಲ ಕೂಡ ಹೊಸದು, ಇವತ್ತು ಉಪಯೋಗಿಸಿದ್ ನಾಳೆ ಉಪಯೋಗಿಸಲ್ಲ. ಒಂದು ಹೊಸ ಬಟ್ಟೆಯಿಂದ ಯಾವುದೇ ಆಗಲಿ ಅವತ್ತೊಂದು ದಿನ ಬಣ್ಣದ ಸೀರೆ, ಶುಭ್ರವಾದ ಮನಸ್ಸು ಬಿಳಿದು, ಶುಭ್ರವಾದ ಮನಸ್ಸಿನಿಂದ ಇರಲಿ, ಬಿಳಿ ವಸ್ತು ಯಾವ ಥರ ಇದೆ ನಮ್ಮ ಮನಸ್ಸು ಆ ಥರನೇ ಇರಲಿ, ಭಗವಂತನಲ್ಲಿ ಲೀಲವಾಗಲಿ ಅಂತ ಬಿಳಿ ವಸ್ತ್ರನ ಉಪಯೋಗಿಸ್ತೀವಿ. ಟವಲಾಗಲಿ, ಇನ್ನೊಂದಾಗಲಿ, ಕರ್ಚಿಫ್ ಆಗಲಿ, ಸ್ನಾನ ಮಾಡೋವಾಗಲಿ ನಾವು ಗಂಜಲ ಉಪಯೋಗಿಸಿ. ಹಿಂದಿನ ಕಾಲದಲ್ಲಿ ಹೋಟ್ಲಲ್ಲಿ ಬೇರೆಯವ್ರ ಮನೇಲಿ ಊಟ ಆಗಲಿ, ಒಂದು ಸುಣ್ಣ ಆಗಲಿ ಇಸ್ಕೊಂತಿಲ್ಲ. ಇವಾಗ ಕಾಲ ಮುಂದುವರೆದದೆ, ಎಲ್ಲ ನಡ್ಕೊಂಡ್ ಬರ್ತೈತೆ. ಆದರೆ ದೇವ್ರ ದೇವ್ರ ಮನೇಲಿ ಮಾತ್ರ ಅವೆಲ್ಲ ಮಾಡಲ್ಲ. ಪ್ರತಿದಿನ ಪ್ರತಿ ವಸ್ತು ಹೊಸ ವಸ್ತೇ ಆಗಬೇಕು. ಇವತ್ತು ಉಪಯೋಗಿಸಿದ್ ನಾಳೆ ಉಪಯೋಗಿಸಲ್ಲ, ಯಾವುದೇ ವಸ್ತಾಗಲಿ ಉಪಯೋಗಿಸಲ್ಲ ನಾವು. ತಟ್ಟೆನಲ್ಲಿ ತಟ್ಟೆ ಫಸ್ಟಿನ ಮೂವತ್ತ್ಮೂರು ಎಡೆಗಳಾಕ್ತೀವಿ, ಮೂವತ್ತ್ಮೂರು ಬಾಳೆಹಣ್ಣು ಇಡ್ತೀವಿ. ಮೂವತ್ತ್ಮೂರು ಎಡೆನಲ್ಲಿ ಅನ್ನ, ಮೊಸರು, ಕುಂಬಳಕಾಯಿ ಪಲ್ಯ, ಆಮೇಲೆ ಕರಿ ಬದನೆಕಾಯಿ ಎಲ್ಲ ಇಟ್ಟು ಪೂಜೆ ಮಾಡ್ತೀವಿ. ಮೂವತ್ತ್ಮೂರು ದೀಪ ಹಾಕ್ತೀರಿ, ಮೂವತ್ತ್ಮೂರು ದೀಪ ಹಚ್ತೀರಿ. ತಟ್ಟೆನಲ್ಲಿ ಮೂವತ್ತ್ಮೂರು ಮಕ್ಕಳಿರೋ ಬಾಳೆಹಣ್ಣು, ಮತ್ತೆ ಮೂರು ತೆಂಗಿಟ್ಟಿನ ಆರತಿ, ಮೂರು ಬೆಟ್ಟಾಡು, ಸ ಆಮೇಲೆ ಸೇವಂತಿಗೆ ಹೂಗಳು, ಚೆಂಡು ಹೂವು ಎಲ್ಲದ್ರಿಂದ ಅಲಂಕಾರ ಮಾಡ್ತೀವಿ. ಅಲಂಕಾರ ಮಾಡಿ ತುಪ್ಪದ ದೀಪ ಹಚ್ಚಿ ಕಾಯಿ ಒಡೆದು ಗರ ಬಿಟ್ಟು ಕಾಯಿ ಒಡೆದು ತಾಯಿನ ನೆನೆದು ಪೂಜೆ ಮಾಡ್ತೀವಿ. ಅದನ್ನ ದೊಡ್ಡವರು ಮಾಡಬೇಕು. ದೊಡ್ಡವ್ರು ಯಾರು ಇರ್ತಾರೋ ಅವರೇ ಮಾಡಬೇಕು. ದೊಡ್ಡವರಿಂದ ಈ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ. ದೊಡ್ಡವ್ರ ಪ್ರಕಾರ ಯಾವ ರೀತಿ ಮದುವೆ ಆದ್ರು, ಯಾವ ರೀತಿ ಹುಟ್ಟಿದ್ರು ಆ ಥರನೇ ಪ್ರಕಾರ ನಾವು ಹೊಸದೇವ್ರ ಮೊತ್ತ ಬರ್ತೀವಿ.
ನಾನಿದೇ ಮೊದಲನೇ ವರ್ಷ ಹೊಸದೇವರು ರಿಚುವಲ್ಸ್ ಅನ್ನ ನೋಡಕ್ ಬಂದಿರೋದು. ನನಗೆ ಸಂಪೂರ್ಣವಾದ ಮಾಹಿತಿನ ನಮ್ಮ ಅತ್ತೆ ತಿಳಿಸ್ಕೊಟ್ಟಿದ್ರು. ಆ್ಯಂಡ್ ಇನ್ನೂ ಡಿಸ್ಕ್ರಿಪ್ಟಿವ್ ಆಗಿ ನನಗೆ ವಿಜಯಮ್ಮ ಅವರು ಮಾಹಿತಿನ ತಿಳಿಸ್ಕೊಟ್ಟಿದ್ದಾರೆ. ಆ ಬ್ಲಾಗಲ್ಲಿ ನಿಮಗೆ ತೋರಿಸಿದ್ದೀನಿ ಯಾವ್ಯಾವ ಪೂಜೆ ಯಾಕೆ ಏನಕ್ಕೆ ಮಾಡ್ತಾರೆ, ಅದ್ರ ಹಿಂದೆ ಇರೋ ಉದ್ದೇಶ ಏನು, ಆ್ಯಂಡ್ ಯಾಕೆ ಬಿಳಿ ಬಣ್ಣದ ವಸ್ತ್ರಗಳು ಹಾಕ್ತಾರೆ, ಈ ಥರ ಸಾಕಷ್ಟು ಡೀಟೇಲ್ಸನ್ನು ನಾನು ನಿಮ್ಗೆ ಕೊಟ್ಟಿದ್ದೀನಿ. Thank you so much.
ಅದೇ ನಿಮ್ಮದು ಬಗ್ಗೆ ಹೇಳ್ತೀನಿ.
ಹಾಂ
ಹೊಸ ಮದುವೆ ಯಾವುದೇ ಹೆಣ್ಣು ನಮ್ಮನೆ ಸೊಸೆಯಾಗಿ ಬಂದರೆ ಅವರು ಹೊಸದೇ ಅವ್ರನ್ನ ಹೊಸ ಬೆಳಕು ನೋಡಬೇಕು.
ಹ್ಞೂ ಹಾಂ
ಈ ವರ್ಷ ಆಗಲ್ಲ ಮದುವೆ, ದ್ಯಾವ್ರ ಮುಂಚೆ ಆದವರು ಈ ವರ್ಷ ನೋಡಬೇಕು. ದ್ಯಾವರಾದ್ಮೇಲೂ ಪ್ರರ ವರ್ಷ ಶುಭ್ರವಾದ ಮನಸ್ಸಿನಿಂದ ಬೆಳಕು ನೋಡಬೇಕು. ಮೂರು ದಿನ ಬೆಳಕು ನೋಡೋದ್ರಿಂದ ಅವ್ರ ಬಾಳಲ್ಲಿ ಮನೆ ದೇವರು ಮತ್ತು ಕುಲದೇವರು ಬ್ಯಾ ಸ್ವಾಮಿ ಬೆಳಕು ನೋಡೋದ್ರಿಂದ ಅವ್ರಿಗೆ ಮುಂದೆ ಎಲ್ಲ ಅಡೆತಡೆ ಯಾವುದೂ ಇರಲ್ಲ. ಒಳ್ಳೇದಾಗಲಿ ಅಂತ ಬೆಳಕು ನೋಡ್ಸೋದು ಅಷ್ಟೇ. ಅವರು ನಮ್ಮ ಸಂಪ್ರದಾಯ ಏನಿದೆ ಅಂತ ತಿಳ್ಕೊಳ್ಳಿ ಅಂತ ಮದುವೆ ಆದ ಹೆಣ್ಣಿಗೆ ಮದುವೆ ಆದಮೇಲೆ ನಾವು ಬೆಳಕು ನೋಡುವ ಶಾಸ್ತ್ರ ಮಾಡ್ತೀವಿ.
ಹ್ಞೂ
ಆದರೆ ಕೈಯಲ್ಲಿ ಹೊಸ್ದೇ ಅವ್ರ ಉಂಗುರ ಇಲ್ಲ ಅಂದರೆ ಯಾವುದೇ ಕಾಲಕ್ಕೆ ಮೊಕ್ಕಂಗಿಲ್ಲ.
ಹಾಂ, ಇದು ಹೊಸದೇವ್ರು ಉಂಗುರನಾ?
ಹಾಂ, ಕಾಲುಂಗುರ, ಹಾಂ, ಕಾಲು ಅದು ಆ ಕಾಲದಲ್ಲಿ ಮಾಡ್ತಿದ್ರು
ಅದು ನಾನು ಅವಳಿಗೆ ಕೊಟ್ಟ ಮೇಲೆ ಹಾಕೋಬೇಕಲ್ವ ಅವಳು?
ಅವರು. ಮೊಕ್ಕುವಾಗ ಅವ್ರ ತಾಯಿ ಮನೆ ತರಬೇಕು ಕಾಲುಂಗುರ ಎಲ್ಲ
ಆ ಅದೇ ಅವ್ರ ತಾಯಿ ಮನೆಯವ್ರು ತರಬೇಕು. ನಾನು ಯಾವತ್ತು ವರ್ಷ ನೀನು ಕೊಡ್ತೀನೋ ಆವತ್ತವರು ಇದು ಸೀರೆ, ಬಿಳಿ ಸೀರೆ ಎಲ್ಲ ತಂದ್ಕೊಡ್ಬೇಕು.
ಎಲ್ಲ ತವ್ರ ಮನೆಯಿಂದ ತರಬೇಕು. ತರನೇ ಎಲ್ಲ ನಾವೇನೇನು ಹೇಳಿರ್ತೀವಲ್ಲ ಇಷ್ಟ ಕೊಡ್ತೀವಿ, ಅದೆಲ್ಲ ಅವರೇ ತರಬೇಕು.
ತಗೊಂಡು ಕೊಟ್ಟರೆ ಆಮೇಲೆ ನಾನು ನೀನು ಕೊಡ್ತೀನಿ.
ಹ್ಮ್
ಆವಾಗ ನೀನು ಆಮೇಲೆ ನೆಕ್ಸ್ಟ್ ಇಯರಿಂದ ತಂದು
ಏ ಇದು ತಿಳ್ಕೊಳೋದು ತುಂಬ ಇದೆ. ಹೋದ ವರ್ಷ ಚೇರ್ಮನ್ ಸೊಸೆ ಒಕ್ಕಲಿಗರ ಸಂಪ್ರದಾಯ ಎಷ್ಟಿದೆ ಬುಕ್ಕೆಲ್ಲ ಕೊಟ್ಟಿದ್ರು, ಫುಲ್ ಓದಿದ್ದೀನಿ.
ಹ್ಮ್ ಓಕೆ.
ಹಾಂ, ಇದೆ ನನ್ನ ಹತ್ರ, ಬೇಕು ಅಂದರೆ ಕೊಡ್ತೀನಿ.
ಒಂದು ಹಾಡು ಹೇಳ್ಬಿಡಿ ಹಂಗೆ.
ಹಾ, ವಿಜಯಮ್ಮ ಅವರು ತುಂಬಾ ಸೂಪರ್ ಆಗಿ ಹಾಡು ಹೇಳ್ತಾರಂತೆ. ಯಾವ್ದಾದ್ರು ನಿಮ್ಮ ಫೇವ್ರೆಟ್ ಹಾಡು,
ಯಾವ್ದು ಹೇಳ್ಬೇಕಮ್ಮ?
ಡ್ಯಾನ್ಸ್ ಮಾಡ್ತೀರಾ?
ಯಾವ್ದಾದ್ರು ಯಾವ್ದಾದ್ರು ಹಾಡಿ.
ಯಾವ್ದು ಹೇಳ್ಬೇಕಮ್ಮ? ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದು ರಾಮ ರಾಮ ರಾಮ.
ನೋಡಿದ್ರಲ್ಲ ಯಾಕೆ ಈ ಹೊಸದೇವರು ಪಂಗಡದವರು ಈ ಹೊಸದೇವರು ಆಚರಣೆಯನ್ನು ಮಾಡ್ತಾರೆ ಅಂತ. ಕೇವಲ ಒಂದು ದಿನಗಳ ಕಾಲ ಮಾತ್ರ ಅಲ್ಲ, ಮೂರು ದಿನಗಳ ಕಾಲ ಮಾಡ್ತಾರೆ. ಈ ಎಲ್ಲ ವಿಚಾರಗಳನ್ನು ಕೂಡ ನಮಗೆ ವಿಜಯಮ್ಮ ಅಜ್ಜಿಯವರು ತಿಳಿಸ್ಕೊಟ್ಟಿದ್ದಾರೆ, ಬಹಳ ಚೆನ್ನಾಗಿ ವಿವರಿಸಿದ್ರು. ನನಗೆ ಇದನ್ನೆಲ್ಲ ತಿಳ್ಕೊಂಡು ತುಂಬ ಖುಷಿ ಆಯಿತು. ಯಾಕಂದರೆ ಈ ಥರ ರಿಚುವಲ್ಸು ನಾವು ಮಾಡಿಲ್ಲ ಅಂದರೆ ಮುಂದಿನ ಜನ್ರೇಷನ್ಗೆ ಅದು ಪಾಸ್ ಆಗಲ್ಲ. ಹಾಗಾಗಿ ನಾನು ಕೂಡ ಇದನ್ನೆಲ್ಲ ಈ ವರ್ಷ ನೋಡಿಕೊಂಡೆ. ಮುಂದೆ ಖಂಡಿತವಾಗಿಯೂ ಫ್ಯೂಚರಲ್ಲಿ ನಾನು ಈ ಮನೆ ಸೊಸೆಯಾಗಿ ನಾನು ಕೂಡ ಇದನ್ನೆಲ್ಲ ಮಾಡಬೇಕಾಗಿರುತ್ತೆ. ಸೊ ಹಾಗಾಗಿ ನಾನು ಕೂಡ ಇದನ್ನೆಲ್ಲ ತಿಳ್ಕೊಬೇಕು ಅನ್ನೋ ಒಂದು ಉತ್ಸಾಹ, ಹುಮ್ಮಸ್ಸು ನನಗೂ ಕೂಡ ಇತ್ತು. ಆಲ್ಸೋ ಇಲ್ಲಿ ನಿಮಗೆ ತೋರಿಸ್ತಾ ಇರೋದು ಒಕ್ಕಲಿಗರ ಪಂಗಡದಲ್ಲಿರುವಂಥ ಹೊಸದೇವರು ಬೆಲ್ಟ್ ಏನಿದೆ, ಆ ಯಶವಂತಪುರ ಬೆಲ್ಟ್ ಏನಿದೆ, ಅಲ್ಲಿರುವಂಥ ಹಲವಾರು ಜನ ಅತ್ತೆ, ಸೊಸೆ ಆ್ಯಂಡ್ ಅವರ ನೆಕ್ಸ್ಟ್ ಸೊಸೆ, ಈ ಥರ ಎಲ್ಲರೂ ಕೂಡ ಬಂದಿದ್ದರು. ಎಲ್ಲರೂ ಕೂಡ ಬಿಳಿ ಸೀರೆನಲ್ಲಿದ್ದರು. ಆ್ಯಂಡ್ ದೀಪ, ಮತ್ತೊಂದು ದೀಪನ ತೊಗೊಂಡು ಬರ್ತಾರೆ. ಇದು ಒಂದು ಹೊಸ ರಿಚುವಲ್ಲು. ಈ ದೀಪನ ನೋಡಬೇಕು ಅಂತಲೇ ಹೊಸದಾಗಿ ಮದುವೆ ಆಗಿರುವಂಥ ಸೊಸೆಯವ್ರನ್ನ ಕರ್ಕೊಂಡು ಬರೋದು. ವಿಜಯಮ್ಮಜ್ಜಿ ಎಕ್ಸ್ಪ್ಲೇನ್ ಮಾಡಿದ್ರಲ್ಲ ಅದು. ಸೊ ಇದಾದಮೇಲೆ ಮತ್ತೊಂದು ರೀತಿಯ ಆಚರಣೆ ಶುರುವಾಗ್ತಾ ಹೋಗುತ್ತೆ. ಅಲ್ಲಿಗೆ ಮ ಮೊದಲು ಇಲ್ಲಿ ಐನೂರಿಂದ ಸಾವಿರ ಜನ ಸೇರ್ತಾ ಇದ್ರಂತೆ. ಈ ವರ್ಷ ಬರ್ತಾ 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 ಸ್ವಲ್ಪ ಸ್ವಲ್ಪ ಜನ ಕಡಿಮೆ ಆಗ್ತಾ ಇದ್ದಾರೆ ಅಂತ ಹೇಳಲಾಗತ್ತೆ. ಇದು ಎರಡನೇ ಥರದ್ದು. ಮೊದಲು ನೀವು ನೋಡಬಹುದು, ಇದು ಎರಡನೇ ಥರದ್ದು ಮರದಲ್ಲಿ ದೀಪನ ಇಟ್ಕೊಂಡು ತಲೆ ಮೇಲೆ ಇಟ್ಕೊಳ್ಳುವಂಥದ್ದು. ಇಲ್ಲಿ ನಮ್ಮತ್ತೆ ಮಾಡ್ತಾ ಇರೋದನ್ನು ನೀವು ನೋಡ್ಬೋದು. ಮೂರು ಸರಿ ಈ ಥರ ಎಲ್ಲರೂ ಕೂಡ ಪ್ರತಿಯೊಬ್ಬರು ಇಂಡಿವಿಜುವಲ್ ಆಗಿ ಒಂದೊಂದೇ ಸಾಲು ಮಾಡಿಕೊಂಡು ಈ ಥರ ಸಿಂಬಿ ಮೇಲೆ ಈ ಥರದ ಆಚರಣೆಗಳನ್ನ ಮಾಡಬೇಕಾಗತ್ತೆ. ಆ್ಯಂಡ್ ಈ ದೀಪನ ನಮ್ಮ ಅತ್ತೆಯಿಂದ ಅವ್ರ ಅತ್ತೆಯಿಂದ ಅವ್ರಿಗೆ ಬಂದಿರೋವಂಥದ್ದು. ಇದೆಲ್ಲ ಪ್ರೋಗ್ರಾಮ್ ಮುಗಿದ ಮೇಲೆ ಅಲ್ಲಿರುವಂಥ ಒಂದು ದೇವಸ್ಥಾನಕ್ಕೆ ಹೋಗಿ ನಾವು ಎಲ್ಲರೂ ಸೇರಿ ನಮಸ್ಕಾರ ಮಾಡಿಕೊಂಡು ಪೂಜೆ ಮಾಡಿಕೊಂಡು ಕುಂಕುಮ ಅರಿಶಿಣ ಎಲ್ಲನೂ ತಗೊಳ್ತೀವಿ. ಅದಾದ ಮೇಲೆ ಊಟಕ್ಕೆ ಎಲ್ಲ ಅರೇಂಜ್ ಮಾಡಿ ಮಾಡಿರ್ತಾರೆ. ಇವರು ಈ ಪೂಜೆ ಮಾಡುವಂಥ ಸಂದರ್ಭದಲ್ಲಿ ನೀರನ್ನು ಕೂಡ ಸೇವಿಸೋ ಹಾಗಿಲ್ಲ, ಏನೂ ಕೂಡ ಸೇವಿಸೋ ಹಾಗಿಲ್ಲ. ಹಾಗಾಗಿ ಪೂಜೆ ಆಗೋ ತನಕ ಕಾದಿದ್ದು ಬಹುಶಃ ಐದು ಐದೂವರೆನಲ್ಲಿ ಈ ಊಟಕ್ಕೆ ಅರೇಂಜ್ಮೆಂಟ್ ಆಗಿದ್ದಿದ್ದು. ಅಂದರೆ ಹನ್ನೆರಡು ಗಂಟೆಗೆ ಅಡುಗೆ ಮಾಡಿರ್ತಾರೆ, ಬಟ್ ಈ ಪೂಜೆ ಎಲ್ಲ ಮುಗಿಯೋಷ್ಟೊತ್ತಿಗೆ ಐದಾರು ಗಂಟೆ ಆಗೋಗುತ್ತೆ. ಸೊ ಐದು ಗಂಟೆ ಆದಮೇಲೆ ಎಲ್ಲರೂ ಕೂಡ ಊಟಕ್ಕೆ ಕೂತ್ಕೊಂಡ್ವಿ. ಊಟಕ್ಕೆ ಕೂತ್ಕೊಂಡಾಗ ಈ ರಾಗಿ ತೆನೆಗಳನ್ನು ಪೂಜೆ ಮಾಡಿರ್ತಾರಲ್ಲ, ಆ ಹಲಸಿನ ಎಲೆ ಹತ್ರ ಒಂದು ದೀಪ ಹಚ್ಚಿದ್ರು ನೋಡಿ, ಅಲ್ಲಿ ಇದನ್ನೆಲ್ಲ ಪೂಜೆ ಮಾಡಿರ್ತಾರೆ. ಆ ಆವಾಗ ಈ ಒಂದು ರಾಗಿ ತೆನೆಗಳನ್ನು ಮತ್ತು ತಾಳಿಗೆ ಕಟ್ಕೊಳ್ಳೋದಕ್ಕೆ ಅಂತ ಒಂದು ಅರಿಶಿಣದ ದಾರವನ್ನು ಅರಿಶಿಣದ ದಾರವನ್ನು ಎಲ್ರಿಗೂ ಕೊಡ್ತಾರೆ. ಅದಾದ ಮೇಲೆ ಅಲ್ಲೇ ಮಾಡಿದಂಥ ನೈವೇದ್ಯವನ್ನು ಕೂಡ ಎಲ್ರಿಗೂ ಕೂಡ ಸಾಲಾಗಿ ಕೊಡ್ತಾರೆ. ಆ್ಯಂಡ್ ಈ ಆರ್ಗನೈಸ್ ಮಾಡೋರು ಪ್ರತಿ ವರ್ಷವೂ ಒಂದೊಂದು ಪ್ರತ್ಯೇಕ ಕುಟುಂಬದವರಾಗಿರ್ತಾರೆ. ಆ್ಯಂಡ್ ಈ ಥರದ ಮೊಸರನ್ನ ಅದನ್ನು ಕೂಡ ಕೊಡ್ತಾರೆ. ಆ್ಯಂಡ್ ಊಟನೂ ಸೂಪರಾಗಿತ್ತು, ಮುದ್ದೆ ಊಟ. ಎಲ್ಲರೂ ಕೂಡ ಹಶ್ವಾಗಿತ್ತು ಅನಿಸುತ್ತೆ. ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಊಟ ಮಾಡಿದ್ವಿ. ಊಟದ ವ್ಯವಸ್ಥೆನೂ ತುಂಬ ಚೆನ್ನಾಗಿತ್ತು. ಸೊ ಕೊನೆಗೆ ಎಲ್ಲರೂ ಕೂಡ ಒಂದು ಬ್ಯೂಟಿಫುಲ್ ಫೋಟೋ ಸೆಷನ್ಗೆ ನಿಂತ್ಕೊಂಡು ಅಲ್ಲಿಗೆ ಕಾರ್ಯಕ್ರಮನ ಮುಗಿಸಿದ್ವಿ. ಸೊ ಇದಾಗಿತ್ತು ಹೊಸದೇವರ ಆಚರಣೆ ಯಾಕೆ ಮಾಡಬೇಕು, ಹೇಗೆ ಮಾಡಬೇಕು ಆ್ಯಂಡ್ ಯಾವ ಥರ ಇರುತ್ತೆ ರೀತಿ ರಿವಾಜುಗಳು ಆ್ಯಂಡ್ ಎಲ್ಲ ಒಂದು ಪ್ರಶ್ನೆಗಳಿಗೂ ಕೂಡ ಉತ್ತರ ಇಲ್ಲಿ ಸಿಕ್ಕಿದೆ. ಸಾಕಷ್ಟು ಜನ ವಾಟ್ಸಾಪಲ್ಲಿ, ಇನ್ಸ್ಟಾಗ್ರಾಮಲ್ಲಿ ನಂಗೆ ಮೆಸೇಜ್ ಮಾಡಿದರು, ಏನಿದು ಏನಿದು ಅಂತ. ಹಾಗಾಗಿ ನಿಮ್ಗೆ ಸಾಕಷ್ಟು ವಿಷಯ ತಿಳಿಸ್ಕೊಟ್ಟಿದ್ದೀನಿ. ಹೋಪ್ಫುಲಿ ನಿಮಗೆ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. Thank you.